ನನಗೆ ಒಂದು ಹೆಮ್ಮೆ ಹೇಳಲು ಇಚ್ಛಿಸುವೆ. ಯಾಕಂತಂದ್ರೆ ಪ್ರತಿ ಸರ್ಕಾರದ ಒಂದು ಲೆವೆಲದಲ್ಲಿಯೂ ಕೂಡ ಶ್ರೀಮಠದ ರೇವಣಸಿದ್ದಪ್ಪ ಮಾಸ್ತರಂಗೆ ಆದರ್ಶವಾಗಿ ಬದುಕ್ರಿ ಎನ್ನುವಂಥ ಮಾತು ನಮ್ಮ ಶಿಕ್ಷಣ ಇಲಾಖೆ ಎಲ್ಲ ನೌಕರಿಗೂ ಕೂಡ, ಶಿಕ್ಷಕರಿಗೂ ಕೂಡ ಹೇಳುವಂಥ ಮಾರ್ಗದರ್ಶನಗಳು ನಮ್ಮ ಮೇಲಾಧಿಕಾರಿಗಳು ಹಾಗೂ ಕೆಲವೊಂದು ಸಾಹಿತಿಗಳು ಮತ್ತು ಅನುಭವಿಕವಾದ ಮಾತು ಈಗ ನಮ್ಮೆಲ್ಲರ ಶಿಕ್ಷಕ ಬಳಗದ ಹೃದಯಕ್ಕೆ ಬಿತ್ತಕತ್ತದ. ಯಾಕಂತಂದ್ರೆ ನೀವು ಗುಡಿ ಕಟ್ಸೋದು, ದೇವರಾಗೋದು ಇದ್ದರೂ ಕೂಡ ಶಿಕ್ಷಕರಾಗಿ ಆ ಊರಿನ ಜನ ನಿಮ್ಗೆ ನೀವು ನಿಮ್ಮ ಹೆಸರನ್ನು ಕೊಂಡಾಡುವ ಥರ ರೇವಣಸಿದ್ದಪ್ಪನ ಆದರ್ಶ ಬೆಳೆಸ್ಕೋರಿ ಎನ್ನುವಂಥ ಮಾತು ಇದು ಸತ್ಯಮಯ. ಯಾಕಂತಂದ್ರೆ ಎಲ್ಲರಿಗೂ ಜೊತೆಗೆ ಬರುವಂಥದ್ದು ಒಂದೇ, ಒಳ್ಳೆಯ ಕಾರ್ಯ, ಒಳ್ಳೆಯ ಸಾಧನೆ. ಯಾಕಂತಂದ್ರೆ ದೇಹ ಮುಪ್ಪಾಗಬಹುದು, ಆದರೂ ಮಾಡುವ ಸಾಧನೆಗಳು ಜೀವಂತವಾಗಿರುತ್ತವೆ ಅನ್ನುವಂಥದ್ದಕ್ಕೆ ನಮ್ಮ ಸದ್ಗುರು ರೇವಣಸಿದ್ದಪ್ಪ ಶರಣರು ಇತಿಹಾಸ ಪುರುಷರು. ಮತ್ತು ಪ್ರತಿ ತಮ್ಮ ಸಂಬಳದಲ್ಲಿ ಪ್ರತಿ ಮನೆಗೂ ಕೂಡ ಕಂದಿಲವನ್ನು ಕೊಟ್ಟು ಪ್ರತಿ ಶಾಲೆ ಕಲಿಯುವಂಥ ಮಕ್ಕಳ ಮನೆಗೆ ಬೆಳಗಿನಲ್ಲಿ ಹೋಗಿ ಎಬ್ಬಿಸಿ ಓದ್ಕೋರಿ ಎನ್ನುವಂಥ ಒಂದು ತಮ್ಮ ಕಾಯಕ ಮಾಡ್ತಿದ್ರು. ಈ ಕಾಯಕಕ್ಕೆ ಆಗಿನ ಕಾಲದಲ್ಲಿ ಶಿಕ್ಷಣಕ್ಕೆ ಮಹತ್ವ ಕೊಡದಂಥ ಜನಗಳು ಕೂಡ ಇದ್ದರು. ಅವರಿಗೂ ಕೂಡ ತಮ್ಮ ಅನುಯಾಯಿಗಳನ್ನು ಮಾಡಿಕೊಂಡು ಜೊತೆ ಜೊತೆಗೂ ಇದು ಅಲ್ಲಪ್ಪ, ಈ ರೀತಿಯಾಗಿ ಮಾಡಬೇಡ್ರಿ, ಎರಡು ಅಕ್ಷರ ಕಲೀರಿ, ಹೆಬ್ಬೆಟ್ಟಿನ ಸಹಿ ಏನದಲ್ಲ ಅದು ನಿಮ್ಮ ಜೀವನಕ್ಕೆ ವಂಚನೆ ಮಾಡ್ತದೆ, ಹೆಬ್ಬೆಟ್ಟನ್ನು ಬಿಟ್ಟು ಪೆನ್ನ ಬರೆಯುವಂಥ ಸಂಸ್ಕೃತಿಯನ್ನು ಕಲಿಸ್ರಿ ಮಕ್ಕಳಿಗೆ ಎನ್ನುವಂಥ ಸೌಭಾಗ್ಯ ತಂದುಕೊಟ್ಟರು. ಜೊತೆಗೆ ತಮ್ಮ ಒಂದು ಈ ಅವಧಿಯಲ್ಲಿ ಶಿಕ್ಷಣ ಆವಾಗ ಮುಲ್ಕಿ ಮ್ಯಾಟ್ರಿಕ್ ಬರೆಯುವಂಥ ವಿದ್ಯಾರ್ಥಿಗಳು ಕೂಡ 100ಕ್ಕೆ 100ರಷ್ಟು ಸಾಧನೆ ಮಾಡಿ ತೋರಿಸಿದ್ರು ಅವ್ರ ಕೈಯೊಳಗೆ. ಮತ್ತು ಎಲ್ಲರಿಗೂ ಆಗಿನ ಕಾಲದಲ್ಲಿ ಅಲಗು, ಹಾಳೆ ಮತ್ತು ದೌತಿ ಈ ರೀತಿಯಾದಂಥ ಎಲ್ಲ ಮಕ್ಕಳಿಗೆ ಕೊಟ್ಟು ಶಿಕ್ಷಣದ ಹರಿಕಾರರಾದರು, ಶಿಕ್ಷಣದ ಕ್ರಾಂತಿಯನ್ನು ಮಾಡಿದರು. ಜೊತೆಗೆ ಶಿಕ್ಷಣವೇ ಶಿಸ್ತಿನ ಜೀವನ ಅನ್ನುವಂಥದ್ದು ಪಾಠ ಮಾಡಿ ಎಲ್ಲರಿಗೂ ತಾವು ಇರುವ ಒಂದು 36 ವರ್ಷದ ಜೀವಿತ ಕಾಲದಲ್ಲಿ ನಮ್ಮೂರಲ್ಲಿ ಅತ್ಯಲ್ಪ ಒಂದು 7-8 ವರ್ಷದ ಕಾಲದಲ್ಲಿ ಈ ರೀತಿಯಾಗಿ ಇತಿಹಾಸವನ್ನು ಗ್ರಾಮದ ಒಂದು ಸುವರ್ಣ ಗ್ರಾಮವನ್ನಾಗಿ ಮಾಡಿದರು. ಜೊತೆಗೆ ಇತ್ತಿತ್ತಲಾಗಿ ನಮ್ಮ ಶಾಸಕರಾದಂಥ ಮಾಜಿ ಶಾಸಕರು ಬಗಲಿ ಡಾಕ್ಟರು ಅವರಾದರೂ ಕೂಡ ದೇವಸ್ಥಾನದಲ್ಲಿ ಇಂಥ ಒಂದು ಅದ್ಭುತ ಸಾಧಕ ಶಿಕ್ಷಕರ ಇವತ್ತು ಜಗತ್ತಿಗೆ ಬೇಕಾಗ್ಯದ ಅನ್ನುವಂಥ ತಿಳ್ಕೊಂಡು ಪಠ್ಯಪುಸ್ತಕದಲ್ಲಿ, ಅಂದರೆ ಕೇಂದ್ರೀಯ ಸೆಂಟ್ರಲ್ ಸಿಲೆಬಸ್ದಲ್ಲಿ, ಕೇಂದ್ರೀಯ ಸಿಲೆಬಸ್ದಲ್ಲಿ ತಿಳಿಗನ್ನಡ ಎಂಬುವ 8ನೇ ವರ್ಗದ ಪಾಠದಲ್ಲಿ ಪೂರಕ ಪಾಠವಾಗಿ ರೇವಣಸಿದ್ದಪ್ಪ ಮಾಸ್ತರ ಜೀವನ ಚರಿತ್ರೆಯನ್ನು ಪಾಠವನ್ನಾಗಿ ಮಾಡಿ ಅವರು ಕೂಡ ಸಮಾಜಕ್ಕೆ ಮತ್ತು ಮಕ್ಕಳಿಗೆ ತಮ್ಮ ಈ ಗುರುವಿನ ಆಚಾರ ವಿಚಾರ ಸಚ್ಚಾರಿತ್ರ್ಯವಂತ ಬೆಳಗಿಸಲು ಇಂಥ ಒಂದು ಈಗ ತಕ್ಷಣ ಈ ಸದ್ಯ ಸಿಲೆಬಸ್ದಲ್ಲಿರುವಂಥ ಒಂದು ಪಾಠ. ಅದಕ್ಕಾಗಿ ನನಗೆ ಹೇಳಕ್ಕೆ ಶಬ್ದನೇ ಸಾಲಂಗಿಲ್ಲ. ಅವರ ಮಹಾತ್ಮರ ಒಂದು ದಿವ್ಯ ದಿವ್ಯ ಜೀವನದ ಚಾರಿತ್ರ್ಯವನ್ನು ಹೇಳಲು ನನಗೆ ಶಬ್ದಗಳು ಸಾಲದು. ಮತ್ತು ಇಂದು ಇಷ್ಟು ಹೇಳಿದಂಥ ಸೌಭಾಗ್ಯಗಳೆಲ್ಲ ಕೂಡ ಏನೋ ಪುಣ್ಯ ಮಾಡೀವಿ ಎನ್ನುವಂಥ, ಪುಣ್ಯ ಮಾಡಿದ್ದೀವಿ ಎನ್ನುವುದು ನನಗನ್ನಿಸ್ತದೆ. ಜೊತೆ ಜೊತೆಗೆ ಅವರು ಹೆಣ್ಣು ಮಕ್ಕಳಿಗೆ ಕೂಡ ಶಿಕ್ಷಣ ಕೊಟ್ಟಂಥವರು ಮತ್ತು ಹೆಣ್ಣು ಮಕ್ಕಳಂದ್ರೆ ತಾಯಿಗಳ ಸಮಾನ ಕಂಡವರು. ಹೆಣ್ಣು ಮಕ್ಕಳು ಆಗಿನ ಕಾಲದಲ್ಲಿ ಹೆಣ್ಣು ಮಕ್ಕಳಿಗೆ ಕೂಡ ಜೊತೆಗೆ ಅಷ್ಟೇ ಅಲ್ಲದೆ ಪ್ರತಿ ಓಣಿಗೆಯಲ್ಲಿ ಒಂದೊಂದು ಕಟ್ಟೆಯನ್ನು ಮಾಡಿ ಅಲ್ಲಿ ಪ್ರವಚನ ಪಾಠವನ್ನು ಮಾಡ್ತಿದ್ದರು. ಜೊತೆಗೆ ಅದೇ ಕಟ್ಟೆಯ ಮೇಲೆ ಏನಾದರೂ ವ್ಯಾಜ್ಯಗಳಿದ್ದರೆ ನ್ಯಾಯಾಲಯದ ಹತ್ರ ನ್ಯಾಯಾಧೀಶರಾಗಿ ಎಲ್ಲರಿಗೂ ಸತ್ಯವನ್ನು ಮತ್ತು ಒಂದು ನಡತೆಯನ್ನು ತಿದ್ದಿ ನ್ಯಾಯ ದೇವರಾಗಿಸಿಕೊಂಡರು. ಊರಿಗೆ ನ್ಯಾಯ ದೇವರಾಗಿ, ಊರಿಗೆ ಧರ್ಮದ ಕಾರ್ಯವನ್ನು ಮಾಡಿ ಗುರುವಾಗಿ, ಊರಿಗೆ ಹಿತವನ್ನು ಬಯಸಿ, ಜೊತೆಗೆ ಶಿಕ್ಷಣದ ಕ್ರಾಂತಿಯನ್ನು ಮಾಡಿ ಅಮೋಘವಾದ ಮೌಲ್ಯಯುತ ಜೀವನವನ್ನು ನಡೆಸಿ ಮತ್ತು ಅವರು ಸಾಕಷ್ಟು ದೇವರಲ್ಲಿ ದೇವರಾಗಿ ಪವಾಡಗಳನ್ನು ಮಾಡಿ ಜೊತೆ ಜೊತೆಗೂ ತಮ್ಮ ಈ ಬಿಟ್ಟು ಹೋದಂಥ ಈ ಅವರ ಜೀವನದ ಸಾಧನೆಗಳ ಏನಾಗ್ಯಾವ ನಮಗೆ ಫಲವಾಗಿ ದೊರಕ್ಯಾವ ಅಂಥ ಒಂದು ಪುಣ್ಯ ನಮ್ಮದು ಅನ್ನುವಂಥ ಮಾತು ನನಗೆ ಇಚ್ಛಾ ಶ್ರದ್ಧಾ ಭಕ್ತಿಯಿಂದ ಹೇಳ್ಕೊತೀನಿ.
ಇಲ್ಲಿಯವರೆಗೂ ಶರಣ ರೇವಣ ಸಿದ್ದೇಶ್ವರರ ಒಂದು ಜೀವನ ಚರಿತ್ರೆಯನ್ನು ಹೇಳಿದ ಬಂಟ್ನೂರ್ ಸರಿಗೆ ಧನ್ಯವಾದಗಳು.
ವಂದನೆಗಳು. ಚಾನಲ್ ಹೀಗೆ ರೀತಿಯಾಗಿ ಮುಂದುವರಿಲತ್ತ ದೇವರಲ್ಲಿ ಆಶಿಸಿ ನಾನು ಪ್ರಾರ್ಥಿಸುವೆ.